Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ಮೋಸ್ಟ್ ಡಿಮ್ಯಾಂಡೆಡ್ ಸ್ಯಾರೀಸ್ ಅಂತ ಹೇಳ್ಬೋದು. 2D pattern ಮತ್ತೆ 3D pattern ನಲ್ಲಿ ತರಿಸಿದೀನಿ. ಲಾಸ್ಟ್ ಟೈಮ್ ಕಲಂಕಾರಿ ಪ್ರಿಂಟೆಡ್ ಸ್ಯಾರೀಸ್ಗೆ ಹ್ಯೂಜ್ ರೆಸ್ಪಾನ್ಸ್ ಬಂದಿದೆ. ಎಲ್ಲ ವಿತ್ ಇನ್ ಒನ್ ಡೇ ಎಲ್ಲ ಎಲ್ಲ ಸ್ಯಾರೀಸ್ ಸೋಲ್ಡ್ ಔಟ್ ಆಗಿದೆ. ಮತ್ತೆ ರೀಸ್ಟಾಕ್ ಮಾಡಿಸಿ ಮ್ಯಾಮ್ ಅಂತ ಹೇಳಿದ್ರು. ಸೊ ಅದರಿಂದ ಇವತ್ತು ಮತ್ತೆ ರೀಸ್ಟಾಕ್ ಆಗಿದೆ. ಇವತ್ತು ಇನ್ನೂ ಡಿಫ್ರೆಂಟ್ ಆಗಿದೆ. ಇವತ್ತು ಕಲಂಕಾರಿ ಪ್ರಿಂಟೆಡ್ ಅಲ್ಲ, ಪ್ಲೈನ್ ಸ್ಯಾರೀಸ್ 2D ಮತ್ತೆ 3D pattern ಅಲ್ಲಿ. ಮತ್ತೆ ಇನ್ನೊಂದು ಸ್ಪೆಷಲ್ ಸಿಲ್ವರ್ ಜರಿಯಲ್ಲಿ ಬಂದಿದೆ. 2D pattern sarees 3D mango border ಅಲ್ಲಿ ಬಂದಿದೆ. ನಿಮ್ಗೆ ತುಂಬಾ ಡಿಫ್ರೆಂಟ್ ಆಗಿದೆ ಕಲೆಕ್ಷನ್ಸ್. ಯಾರು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ ವರ್ಗೂ ನೋಡಿ, ನಿಮ್ಗೆ ಕಲೆಕ್ಷನ್ಸ್ ಗೊತ್ತಾಗುತ್ತೆ. 2D pattern sarees price different ಇದೆ, 3D pattern saree prices different ಇದೆ. ಸೊ ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ವರ್ಗೂ ನೋಡಿ ಅಂತ ಹೇಳ್ತಿರೋದು. ಇವತ್ತು ಕಲೆಕ್ಷನ್ಸ್ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡ್ಕೋಬೇಕು ಅಂದರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, 9663452819. ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಈಗ ಕಲೆಕ್ಷನ್ ನೋಡೋಣ. ಫಸ್ಟ್ ಒನ್ ನೋಡಿ, ನಾನು ವೇರ್ ಮಾಡಿದ್ದೀನಲ್ಲ, ಇದು 2D pattern sari. ಪರ್ಪಲ್ಗೆ ನಿಮಗೆ ಯೆಲ್ಲೋ ಕಲರ್ ಬಂದಿದೆ. ಇದು ಸಿಲ್ವರ್ ಕಲರ್ ಜರಿ ಬಾರ್ಡರು. ನೋಡಿ, ನಾನು ವೇರ್ ಮಾಡಿರೋದು ನಿಮಗೆ ತುಂಬ ಕ್ಲೋಸಪ್ ಇಂದ ತೋರಿಸ್ತಿದ್ದೀನಿ ನಿಮಗೆ, ಯಾಕಂದರೆ ಕ್ವಾಲಿಟಿ ಗೊತ್ತಾಗಲಿ ಅಂತ, ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ. ಇದೆಲ್ಲ ಸಿಲ್ವರ್ ಕಲರ್ ಜರಿ ಬಾರ್ಡರಲ್ಲಿ ಬಂದಿರೋದು ನಿಮಗೆ. ಇದು ನೋಡಿ, ಪರ್ಪಲ್ ಕಲರ್ ಕ್ರೇಪ್ ಎಲ್ಲ ಪ್ಯೂರ್ಗೆ ಹೇಗೆ ಯೂಸ್ ಮಾಡ್ತಿರೋ ಅದೇ ಕ್ವಾಲಿಟಿನ ಇಲ್ಲಿ ಯೂಸ್ ಮಾಡಿರೋದು ನೋಡಿ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ಥರ ಪ್ಲೈನ್ ಬಂದು ಬೋತ್ ಸೈಡು ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ. ಪರ್ಪಲ್ಗೆ ಇದು ಯೆಲ್ಲೋ ಕಲರ್ ಕಾಂಬಿನೇಷನ್. ಮತ್ತೆ ಪಲ್ಲು ಈ ತರ ಬಂದಿದೆ ನೋಡಿ. ಯೆಲ್ಲೋ ಕಲರ್ಗೆ ನಿಮ್ಗೆ ಸಿಲ್ವರ್ ಕಲರ್ ಜರಿ ಲೈನ್ಸ್ ಬಂದಿರುತ್ತೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ನಾನು ವೇರ್ ಮಾಡಿರೋ ತರಾನೇ ಇರುತ್ತೆ, ಪ್ಲೈನ್. ಮತ್ತೆ ಇದು ಬ್ಲೌಸ್ ಬಂದು ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ನೋಡಿ, ಪರ್ಪಲ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್. ಈ ತರ ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದಂತೂ ಸ್ಯಾರಿ. ಇದರಲ್ಲಿ 3 ಕಲರ್ಸ್ ಇದೆ. ಈ ಸ್ಯಾರಿ ಪ್ರೈಸ್ ಓನ್ಲಿ ₹2200 ಮಾತ್ರ ಇದೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇದೆ. ಯಾಕಂದ್ರೆ ಇದು ತುಂಬಾ ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಪ್ಯೂರ್ಗೆ ಹೇಗೆ ಫ್ಯಾಬ್ರಿಕ್ ಯೂಸ್ ಮಾಡ್ತಾರೋ ಅದೇ ತರನೇ ಇದಕ್ಕೂ ಯೂಸ್ ಮಾಡಿರೋದು. ಪರ್ಪಲ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್. ಇದರಲ್ಲಿ ಇನ್ನೊಂದು 2 ಕಲರ್ಸ್ ಇದೆ, ನಾನು ಅದನ್ನು ತೋರಿಸ್ತೀನಿ. ಇದೆಲ್ಲ 2D pattern sarees. Mango border ಬಂದಿರೋದು 3D pattern saris. ನಾನು ಅದೇ ನೆಕ್ಸ್ಟ್ ತೋರಿಸ್ತೀನಿ. ಇದರಲ್ಲಿ 2 ಕಲರ್ಸ್ ತೋರಿಸ್ತೀನಿ. ಇದರಲ್ಲಿ ನೀವು ಯಾವ್ದು ಪರ್ಚೇಸ್ ಮಾಡಿದ್ರು 3 ಕಲರ್ಸ್ ಅಲ್ಲಿ ಓನ್ಲಿ ₹2200 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ.
ನೋಡಿ, ನೆಕ್ಸ್ಟ್ ಕಲರ್ ನಾನು ವೇರ್ ಮಾಡಿದೀನಲ್ಲ, ಅದರಲ್ಲೇ ಇದು ಕಲರು. ಈ ಕ್ವಾಲಿಟಿನೇ ಬೇರೆ ಇದೆ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದು. ರಾಯಲ್ ಬ್ಲೂಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಇದು ಸಿಲ್ವರ್ ಕಲರ್ ಜರಿ ಬಾರ್ಡರೇ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಪಲ್ಲು ಬಂದು ಈ ತರ ಸಿಲ್ವರ್ ಕಲರ್ ಜರಿ ಲೈನ್ಸ್ ಅಲ್ಲಿ ಬಂದಿದೆ. ಕಾಂಟ್ರಾಸ್ಟ್ ಕಲರ್ಸ್ ಬಂದಿರುತ್ತೆ ಎಲ್ಲಾ ಸ್ಯಾರೀಸು. ನಾನು ಓಪನ್ ಮಾಡ್ತಿಲ್ಲ, ಯಾಕಂದ್ರೆ ಎಲ್ಲಾನು ದೇವ್ರು ಗುಡಿಸ್ತಾರಲ್ವಾ, ಸೊ ಅದರಿಂದ ನಾನು ಯಾವ್ದೂನು ವೇರ್ ಮಾಡ್ತಿಲ್ಲ. ನೋಡಿ, ಎಲ್ಲ ಹಿಂಗೆ ತೋರಿಸ್ತಿದೀನಿ. ರಾಯಲ್ ಬ್ಲೂಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಮತ್ತೆ ಬ್ಲೌಸು ಇದು ಈ ತರ ಪ್ಲೈನ್ ಬಂದಿರುತ್ತೆ. ಪ್ಲೈನ್ ಬಂದು ಬೋತ್ ಸೈಡ್ ಬಾರ್ಡರ್ ಬಂದಿರುತ್ತೆ ನೋಡಿ. ರಾಯಲ್ ಬ್ಲೂಗೆ sea green colour combination, same ನಾನು ವೇರ್ ಮಾಡಿರೋ ತರಾನೇ ಇರುತ್ತೆ. ಈ ಸ್ಯಾರಿ ಪ್ರೈಸು ಅಷ್ಟೇ ಓನ್ಲಿ 2200 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೆಕ್ಸ್ಟ್ ಕಲರ್ ನೋಡಿ, ಇದರಲ್ಲಿ 3 ಕಲರ್ಸ್ ಅಂತ ಹೇಳಿದೀನಲ್ವಾ. ಇದು ಬಾಟಲ್ ಗ್ರೀನ್ಗೆ ರೆಡ್ ಕಲರ್ ಕಾಂಬಿನೇಷನ್. ಇದೊಂಥರ ರಾಣಿ ಪಿಂಕ್ ಕಲರ್ ಇದೆ, red and Rani pink mix ಇದೆ. ನಿಮಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ. ಬಾಟಲ್ ಗ್ರೀನ್ಗೆ ರೆಡ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ beautiful colour combination. Sari full ಹಿಂಗೆ ಇರುತ್ತೆ. ಪಲ್ಲು ಈ ತರ ರಾಣಿ ಪಿಂಕ್ ಮತ್ತೆ ರೆಡ್ ಕಲರ್ ಅಲ್ಲಿ ಮಿಕ್ಸ್ ಇದೆ. ಬ್ಲೌಸು ಇದೇ ತರ ನಿಮ್ಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ನಿಮ್ಗೆ ಎಲ್ಲ ಸ್ಯಾರಿನೂ ನಾನು ಓಪನ್ ಮಾಡ್ತಿಲ್ಲ, ಎಲ್ಲ ಸ್ಯಾರೀಸು ನಾನು ವೇರ್ ಮಾಡಿರೋ ತರಾನೇ ಇದೆ. ಬಾಟಲ್ ಗ್ರೀನ್ಗೆ ರೆಡ್ ಕಲರ್ ಕಾಂಬಿನೇಷನ್ ಇದು. ಈ 3 ಸ್ಯಾರೀಸ್ ಪ್ರೈಸುನು ಯಾವ್ದು ತಗೊಂಡ್ರು ಇದರಲ್ಲಿ ನಿಮ್ಗೆ ಓನ್ಲಿ 2200 ರುಪೀಸ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ನಾನು ವೇರ್ ಮಾಡಿರೋದ್ರಲ್ಲಿ 3 ಕಲರ್ಸ್ ಅಂತ ಹೇಳ್ತಿದ್ದೀನಿ. ನಿಮ್ಗೆ ಏನಾದ್ರೂ ಕನ್ಫ್ಯೂಷನ್ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ರಾಯಲ್ ಬ್ಲೂ ಇದೆ, ಒಂದು ಗ್ರೀನ್ ಇದೆ, ಒಂದು ನಾನ್ ವೇರ್ ಮಾಡಿರೋದು. ಈ 3 ಕಲರ್ಸ್ ಅಲ್ಲಿ ನೀವು ಯಾವ್ದು ಪರ್ಚೇಸ್ ಮಾಡಿದ್ರು ಓನ್ಲಿ 2200 ರುಪೀಸ್ ಎಕ್ಸ್ಟ್ರಾ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದು ನೆಕ್ಸ್ಟ್ ಪ್ಯಾಟರ್ನ್. ನಾನು ಫಸ್ಟ್ ತೋರಿಸಿರೋದು 2D pattern, ಈಗ 3D pattern ತೋರಿಸ್ತಿದ್ದೀನಿ. ಇದು 3 ಕಲರ್ಸ್ ಬಂದಿದೆ ಸ್ಯಾರಿ. ನೋಡಿ, ಕ್ರೀಮ್ ಕಲರ್ಗೆ ಇದು ಪ್ಯಾರೆಟ್ ಗ್ರೀನ್ ಮತ್ತೆ ಸ್ನಫ್ ಕಲರ್ ಬಾರ್ಡರು. ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ ಅಂತೂ. ಕ್ರೀಮ್ಗೆ parrot green snuff colour combination. ಮತ್ತೆ ಇನ್ನೊಂದೇನು ಅಂದ್ರೆ ಇದ್ರಲ್ಲಿ ಸ್ಪೆಷಲ್ ಮ್ಯಾಂಗೋ ಬಾರ್ಡರ್ ಇದೆ ನೋಡಿ. ಬಾರ್ಡರ್ ಅಲ್ಲಿ ಲಾಸ್ಟ್ ಟೈಮ್ ತುಂಬಾ ಜನ ಕೇಳಿದ್ರು ಮ್ಯಾಂಗೋ ಬಾರ್ಡರ್ದೇ ಬೇಕು ಅಂತ. ಈ ಸತಿ ಮ್ಯಾಂಗೋ ಬಾರ್ಡರೇ ರೀಸ್ಟಾಕ್ ಮಾಡಿಸಿದೀವಿ ನೋಡಿ. ಇದು 3D pattern sari, cream ಕಲರ್ಗೆ ಪ್ಯಾರೆಟ್ ಗ್ರೀನ್ ಮತ್ತೆ ಸ್ನಫ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಬಂದಿದೆ ಗೋಲ್ಡನ್ ಜರಿ. ಇದು ಫಸ್ಟ್ ನಾನು ತೋರಿಸಿದ್ದು ಸಿಲ್ವರ್ ಜರಿಯಲ್ಲಿದೆ, ಇದು ಗೋಲ್ಡನ್ ಜರಿಯಲ್ಲಿದೆ. ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ನೋಡಿ. ಸೇಮ್ ಪ್ಯೂರ್ ಹೇಗಿರುತ್ತೋ ಅದೇ ತರ ಇದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಮತ್ತೆ ಪಲ್ಲು ಈ ತರ ಬಂದಿದೆ ನೋಡಿ, ಪ್ಯಾರೆಟ್ ಗ್ರೀನ್ ಕಲರ್ ಮೇಲೆ ಗೋಲ್ಡನ್ ಜರಿ ಲೈನ್ಸ್ ಬಂದಿದೆ.
ನೋಡಿ, ಬ್ಲೌಸ್ ಇದಕ್ಕೆ ರನ್ನಿಂಗ್ ಬಂದಿದೆ. ಈ ತರ 3D pattern ಅಲ್ಲಿ ಬ್ಲೌಸ್ ರನ್ನಿಂಗ್ ಬಂದಿದೆ. ಪಲ್ಲು ಮಾತ್ರ ನಿಮ್ಗೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬಂದಿದೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಇರುತ್ತೆ ನೋಡಿ. ಮತ್ತೆ ಪ್ರೈಸಸ್ಸು ಅಷ್ಟೇ, ಈ 3D pattern ತುಂಬಾ ರೀಸನಬಲ್ ಅಲ್ಲೇ ಕೊಡ್ತಿರೋದು. ಇದು ಅಷ್ಟೇ ನಮ್ಗೆ ಹೋಲ್ಸೇಲ್ ಪ್ರೈಸ್ಗೆ ನಿಮ್ಗೆ ಕೊಡ್ತಿರೋದು ಸ್ಯಾರಿ. ಈ ಸ್ಯಾರಿ 3D pattern sari price ಬಂದು ಓನ್ಲಿ 1599 ಮಾತ್ರ ಇದೆ. 1599 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ನೋಡಿ. ಮತ್ತೆ ಹೇಳ್ತಿದ್ದೀನಿ, ಓನ್ಲಿ 1599 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈ 3D pattern saris ಎಲ್ಲಾನು ಒಂದೇ ಪ್ರೈಸೇ ಇರುತ್ತೆ. 2D pattern saris ಬೇರೆ ಇದೆ, ಅದು ಬೇರೆ ಕ್ವಾಲಿಟಿ, ಇದು ಬೇರೆ ಕ್ವಾಲಿಟಿ. ಇದರಲ್ಲಿ ನಾನು ನೆಕ್ಸ್ಟ್ ಕಲರ್ ತೋರಿಸ್ತೀನಿ ನೋಡಿ. ಇದು ನೆಕ್ಸ್ಟ್ ಕಲರು 3D pattern ಅಲ್ಲೇ ಈ ಸ್ಯಾರಿನೂ ಮ್ಯಾಂಗೋ ಬಾರ್ಡರ್ ಬಂದಿರುತ್ತೆ. ರಾಣಿ ಪಿಂಕ್ಗೆ ಸ್ನಫ್ ಕಲರ್ ಮತ್ತೆ ಪೀಕಾಕ್ ಬ್ಲೂ ಕಲರ್ ಬಂದಿದೆ ಬಾರ್ಡರು. ನಿಮ್ಗೆ ಕ್ಲೋಸ್ ಅಪ್ ಇಂದ ತೋರಿಸ್ತಿದೀನಿ, ಕಲರ್ಸ್ ಎಲ್ಲ ನಿಮ್ಗೆ ಎಕ್ಸಾಕ್ಟ್ ಇದೆ ನೋಡಿ. ರಾಣಿ ಪಿಂಕ್ಗೆ ಸ್ನಫ್ ಕಲರ್ ಬಾರ್ಡರು ಮತ್ತೆ peacock blue colour border, three colours ಬಂದಿರುತ್ತೆ ಸ್ಯಾರಿಯಲ್ಲಿ ನೋಡಿ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಇರುತ್ತೆ. ನಾನು ಒಂದ್ ಸ್ಯಾರಿ ಓಪನ್ ಮಾಡಿ ತೋರಿಸಿದೀನಲ್ಲ, ಸೇಮ್ ಎಲ್ಲ ಸ್ಯಾರೀಸು ಅದೇ ತರ ಇರುತ್ತೆ. ನಿಮ್ಗೆ ಕಲರ್ಸ್ ಮಾತ್ರ ನಾನು ತೋರಿಸ್ತಿದ್ದೀನಿ ನೋಡಿ. ರಾಣಿ ಪಿಂಕ್ಗೆ ಸ್ನಫ್ ಕಲರ್ ಮತ್ತೆ ಪೀಕಾಕ್ ಬ್ಲೂ ಕಲರ್ ಕಾಂಬಿನೇಷನ್. ನಿಮ್ಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ. ಪಲ್ಲು ಬಂದು ಸ್ನಫ್ ಕಲರ್ ಅಲ್ಲಿ ಬಂದಿದೆ, ಬ್ಲೌಸ್ ರನ್ನಿಂಗ್ ಬಂದಿರುತ್ತೆ ನೋಡಿ. ಎಲ್ಲ ಸ್ಯಾರೀಸು ನಾನು ಓಪನ್ ಮಾಡ್ತಿಲ್ಲ, ನಿಮ್ಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ ನೋಡಿ. ಇದು ನೆಕ್ಸ್ಟ್ ಕಲರು, ಇದಂತೂ ಡಿಫ್ರೆಂಟ್ ಕಲರು, ಸ್ಕೈ ಬ್ಲೂ ಅಲ್ಲೇ ಲೈಟ್ ಸ್ಕೈ ಬ್ಲೂ ಕಲರು. ಇದು ಎಷ್ಟು ಡಿಫ್ರೆಂಟ್ ಆಗಿ ಬಂದಿದೆ ಅಂದ್ರೆ ರಿಯಲ್ ಆಗಿ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಈ ಕಲರು. ಸ್ಕೈ ಬ್ಲೂಗೆ ಪ್ಯಾರೆಟ್ ಗ್ರೀನ್ ಮತ್ತೆ snuff colour combination, beautiful colour combination ಅಂತಾನೆ ಹೇಳ್ಬೋದು. ಇದಂತೂ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಲೈಟ್ ಸ್ಕೈ ಬ್ಲೂಗೆ ಪ್ಯಾರೆಟ್ ಗ್ರೀನ್ ಕಲರ್ ಮತ್ತೆ snuff colour combination, 3D pattern sari. ಈ ಸ್ಯಾರಿಗೂ ಇದು ಪಲ್ಲು ಬಂದು ಈ ತರ ಪ್ಯಾರೆಟ್ ಗ್ರೀನ್ ಕಲರ್ ಅಲ್ಲಿ ಬಂದಿದೆ, ಬ್ಲೌಸ್ ರನ್ನಿಂಗ್ ಬಂದಿರುತ್ತೆ ನೋಡಿ. ಈ 3D pattern sari ಇದೂನು ಲೈಟ್ ಸ್ಕೈ ಬ್ಲೂ ಕಲರ್ಗೆ ಪ್ಯಾರೆಟ್ ಗ್ರೀನ್ ಮತ್ತೆ ಸ್ನಫ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ ಓನ್ಲಿ 1599 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದು ಲಾಸ್ಟ್ ಕಲರು 3D pattern ಅಲ್ಲಿ ನೋಡಿ. ಇದು ಲೈಟ್ ಬೇಬಿ ಪಿಂಕ್ ಮತ್ತೆ ಲ್ಯಾವೆಂಡರ್ ಮಿಕ್ಸ್ ಇದೆ. ಇದು ಡ್ಯೂಯಲ್ ಶೇಡ್ ಇದೆ ಸ್ಯಾರಿ. ಮತ್ತೆ ಅದಕ್ಕೆ ರಾಣಿ ಪಿಂಕ್ ಕಲರ್ ಮತ್ತೆ ಸ್ನಫ್ ಕಲರ್ ಬಾರ್ಡರ್ ಬಂದಿದೆ, 3D colour ನೋಡಿ. ಇದು ಲ್ಯಾವೆಂಡರು ಅನ್ಸುತ್ತೆ ನಿಮ್ಗೆ, ಬೇಬಿ ಪಿಂಕ್ ಕಲರು ಅನ್ಸುತ್ತೆ ನೋಡಿ. ನೀವು ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ. ಲೈಟ್ ಬೇಬಿ ಪಿಂಕ್ಗೆ ರಾಣಿ ಪಿಂಕ್ ಮತ್ತೆ ಸ್ನಫ್ ಕಲರ್ ಕಾಂಬಿನೇಷನ್. ಇದು ಮ್ಯಾಂಗೋ ಬಾರ್ಡರೇ ಬಂದಿರುತ್ತೆ. ಈ ಸ್ಯಾರಿನೂ ಆಲ್ ಓವರ್ ನಿಮ್ಗೆ ಇದೇ ತರ ಇರುತ್ತೆ. ಇದಕ್ಕೆ ಪಲ್ಲು ಬಂದು ನಿಮ್ಗೆ ರಾಣಿ ಪಿಂಕ್ ಕಲರ್ ಅಲ್ಲಿ ಇದೆ ಇದು ಪಲ್ಲು, ಬ್ಲೌಸ್ ರನ್ನಿಂಗ್ ಬಂದಿರುತ್ತೆ. ನಿಮ್ಗೆ ಆಲ್ ಓವರ್ ಸ್ಯಾರಿನೂ ಸೇಮ್ ಇದೇ ಪ್ಯಾಟ್ರನ್, 3D ಬಾರ್ಡರ್ ಬಂದಿರುತ್ತೆ ತ್ರೀ ಕಲರ್ಸ್ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆಯೋ ಈ ಕಲರು ಅಷ್ಟೇ. ಪರ್ಸನಲಿ ತುಂಬಾ ಇಷ್ಟ ಆಗಿರೋ ಕಲರ್ ಇದಂತೂ. ಲೈಟ್ ಬೇಬಿ ಪಿಂಕ್ಗೆ ರಾಣಿ ಪಿಂಕ್ ಮತ್ತೆ ಸ್ನಫ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ, 3D pattern ಅಲ್ಲಿ ತೋರಿಸಿರೋ ಕಲರ್ಸ್ ಎಲ್ಲಾನು ನೀವು ಯಾವ್ದು ಪರ್ಚೇಸ್ ಮಾಡಿದ್ರು ಓನ್ಲಿ 1599 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ 2D pattern ಮತ್ತೆ 3D pattern semi crepe Mysore silk sarees two types ಇದೆ ಅಂತ ಹೇಳಿದೀನಲ್ವಾ ನಿಮಗೆ. ಸೊ ಅದರಿಂದ ಇವತ್ತು ಟೂ ಟೈಪ್ಸ್ ನಾನು ತೋರಿಸಿದ್ದೀನಿ. ಟೂ ಟೈಪ್ಸ್ಗೂ ಡಿಫ್ರೆಂಟ್ ಪ್ರೈಸಸ್ ಇದೆ. ನಾನೆಲ್ಲ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತೀನಿ, ಸ್ಕ್ರೋಲು ಆಗುತ್ತೆ ನಿಮಗೆ ಕೆಳಗಡೆ. ಇಲ್ಲ ನಿಮಗೆ ಏನಾದರೂ ಡೌಟ್ಸ್ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಇದರಲ್ಲಿ ಯಾವ ಸ್ಯಾರಿ ಇಷ್ಟ ಆದ್ರೂ ನೀವು ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಎನಿ ಡೌಟ್ಸ್ ಇದ್ರೂ ನೀವು ಕ್ಲಾರಿಫೈ ಮಾಡ್ಕೋಬೋದು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಯಾವ್ದು ಇಷ್ಟ ಆದ್ರೆ ಅದನ್ನ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತೆ ಆಗೋದ್ಮೇಲೆ, ಯಾಕಂದ್ರೆ ಲಾಸ್ಟ್ ಟೈಮ್ ಏನ್ ಮಾಡಿದೀರಾ ಅಂದ್ರೆ ಕಲಂಕಾರಿ ಪ್ರಿಂಟೆಡ್ ಸ್ಯಾರೀಸ್ಗೆ ನನ್ನನ್ನು ಕೇಳ್ದಂಗೆ ನೀವೆಲ್ಲ ಫೋನ್ ಪೇ ಮಾಡಿಬಿಟ್ಟು ಆಮೇಲೆ ಸ್ಕ್ರೀನ್ ಶಾಟ್ ಕಳ್ಸಿದ್ದೀರಾ. ಆ ಥರ ಮಾಡಬೇಡಿ. ನನ್ನನ್ನು ಕೇಳಿಬಿಟ್ಟು ಸ್ಟಾಕ್ ಅವೈಲಬಿಲಿಟಿ ಇದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡಿಕೊಂಡು ಆಮೇಲೆ ನೀವು ಫೋನ್ ಪೇ ಮಾಡಿ. ನೀವು ಎಲ್ಲ ವಾಟ್ಸಪ್ಪಲ್ಲಿ ನಿಮಗೆ ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ. All over India courier facility available ಇದೆ. No cash on delivery, only PhonePe ಮಾತ್ರ. ಫೋನ್ ಪೇ ಆರ್ ಗೂಗಲ್ ಪೇ ಇರುತ್ತೆ, ಅಥವಾ ವಾಟ್ಸಪ್ ಆದರೂ ಮಾಡಿ. ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ಮಿಸ್ ಮಾಡದೆ ಇನ್ನಷ್ಟು ಮತ್ತೆ ಇನ್ನಷ್ಟು ನ್ಯೂ ಕಲೆಕ್ಷನ್ಸ್, ನ್ಯೂ ಆಫರ್ಸ್ನ ನೀವು ಹಬ್ಬದವರೆಗೂ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.